ವಿಶ್ವಗುರು ಬಸವಣ್ಣನವರ ಕುರಿತು ಇತ್ತೀಚಿನ ದಿನಮಾನಗಳಲ್ಲಿ ಮಾನ್ಯ ಶಾಸಕರಾಗಿರ್ತಕ್ಕಂಥ BasangoudaPatilYatnal ಅವರು ಬೀದರ್ನಲ್ಲಿ ವಕ್ಫ್ ಬೋರ್ಡ್ ಒಂದು ವಿರುದ್ಧ ಹೋರಾಟದ ಸಂದರ್ಭದಲ್ಲಿ ಬಸವಣ್ಣನವರ ಲಿಂಗೈಕ್ಯ ಕುರಿತು ಅವಹೇಳನಕಾರಿ ಹೇಳಿಕೆ ನೀಡಿರುವುದು ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಪ್ರಜಾಸತ್ತಾತ್ಮಕದ ಪಿತಾಮಹನೆಂದೇ ಕರೆಸಿಕೊಳ್ಳುವ ಬಸವಣ್ಣನ ಒಂದು ಆಶಯದಂತೆ ಸಂವಿಧಾನ ರಚನೆಯಾಗಿ ಆ ಸಂವಿಧಾನದ ಅಡಿಯಲ್ಲಿಯೇ ಹಕ್ಕುಗಳನ್ನು ಹೊಂದಿ ಶಾಸಕ ಸ್ಥಾನ ಪಡೆದಿರತಕ್ಕಂಥ ಬಸವನಗೌಡ ಯತ್ನಾಳ್ ಅವರು ಆ ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿ ಏನದ ಬಸವಣ್ಣನವರ ಲಿಂಗೈಕ್ಯ ಕುರಿತು ಒಂದು ಖಂಡನಾರ್ಹ ಹೇಳಿಕೆ ಕೊಟ್ಟಿದ್ದಾರೆ. ಅದನ್ನು ನಾವು ಜಾಗತಿಕ ಲಿಂಗಾಯತ ಮಹಾಸಭಾ ಮತ್ತು ಸಮಸ್ತ ಬಸವಾಭಿಮಾನಿಗಳು ಉಗ್ರವಾಗಿ ಖಂಡಿಸುತ್ತೇವೆ. ಬರುವ ದಿನಮಾನಗಳಲ್ಲಿ ರಾಜ್ಯಪಾಲರಿಗೂ ಕೂಡ ನಾವು ಪತ್ರ ಬರೆಯುವುದರ ಮುಖಾಂತರ ಸಂವಿಧಾನದ ಅಡಿಯಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ಅವರಿಗೆ ಯಾವುದೇ ಕಾರಣಕ್ಕೂ ಕೊಡಬಾರದು ಮತ್ತು ಈ ಸಮಾಜದಲ್ಲಿ ದಂಗೆ ಏಳಲು ಮತ್ತು ಗಲಭೆಗಳನ್ನು ಸೃಷ್ಟಿ ಮಾಡಲು ಇಂಥ ಅವಹೇಳನಕಾರಿ ಹೇಳಿಕೆ ಕೊಡ್ತಿರ್ತಕ್ಕಂಥ BasangoudaPatilYatnal ಅವರಿಗೆ ಏನದ ವಿಧಾನಸಭಾ ಅಧ್ಯಕ್ಷರು ಏನದ ಶಾಸಕ ಸ್ಥಾನದಿಂದ ಅನರ್ಹಗೊಳಿಸಲು ಕೂಡ ನಾವು ಏನದ ಅವರಿಗೆ ಬಲವಾಗಿ ಏನದ ಒತ್ತಾಯ ಮಾಡುತ್ತೇವೆ.